ಉದ್ದ ಮತ್ತು ದಪ್ಪನೆಯ ಕೂದಲು ಹೊಂದಬೇಕು ಅನ್ನೋದು ಎಲ್ಲರದು ಒಂದು ಆಸೆ ಆಗಿರುತ್ತೆ ರೀ. ಇವತ್ತಿನ ಆ ಒಂದು ನಿಮ್ಮ ಡ್ರೀಮ್ ಅಂದ್ರೆ ಕನಸನ್ನು ನೆರವೇರಿಸುವಂಥ ಸೂಪರಾಗಿರುವಂಥ ಮನೆ ಮದ್ದು. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಆಮೇಲೆ ತೆಳ್ಳಗೆ ಇರಲಿ, ಉದ್ದಿದಾವ ತೆಳ್ಳಗೆ ಅದಾವ, ದಪ್ಪಿಲ್ಲ, ಬೌನ್ಸಿ ಬೌನ್ಸಿ ಇಲ್ಲ, ಮ್ಯಾನೇಜಬಲ್ ಇಲ್ಲ, ತುಂಡು ತುಂಡಾಗಿ ಬೀಳ್ತಾವೆ, ಎಲ್ಲ ಸಮಸ್ಯೆಗೂ ಸೂಪರ್ ಆಗಿರುವಂಥ ಮನೆ ಮದ್ದು. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಸೊ ಹೋಗ್ಬಾರ್ದು ರೀ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಒಂದು ಕಿಚನ್ ಒಳಗೆ ಆಮೇಲೆ ನಿಮ್ಮ ಒಂದು ಗಾರ್ಡನ್ ಒಳಗೆ ಸಿಗುವಂಥ ಇಲ್ಲಿ ವಸ್ತುಗಳಾಗಿರ್ತಾವೆ ರೀ. ಸೊ ನಡೀರಿ ಫಟಾಫಟ್ ಅಂತೇಳಿ ನೋಡ್ಕೊಂಬಂದ್ಬಿಡು ನಾ ಇಲ್ಲಿ ಏನು ಮಾಡ್ಲಿಕ್ಕತ್ತೀನಿ ಅಂಥೇಳಿ. ಸೊ ನೀವು ಕೂಡ ಫಟಾಫಟ್ ಅಂತ ನೋಡ್ಕೊರಿ, ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಭಾಳ ಈಸಿ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಕೂಡ ಅದಾವ. ಅಷ್ಟೇ ನೀವು ಸಾವಿರಾರು ರೂಪಾಯಿನೂ ಇಲ್ಲಿ ಉಳಿಸ್ಬೋದು. ನಮ್ಮ ಕೂದಲು ಉದ್ರಾಕತ್ತಾವಂತ ಅದನ್ನ ಇದನ್ನೆಲ್ಲ ಹಚ್ಚಿ ಬೇಸತ್ತಿದ್ರೆ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೊರಿ, ಸೂಪರ್ ಆಗಿರುವಂಥ ರಿಸಲ್ಟ್. ವಾರದಲ್ಲಿ ಎರಡು ಸರಿ ಹಚ್ಚಿರಿ ಸಾಕು, ಸಕ್ಕರಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾ ಇಲ್ಲಿ ಆಲೋವೆರಾನ ಚಲೋತ್ನಂಗೆ ತೊಳ್ಕೊಂಡು ಸ್ವಚ್ಛಗೆ ಕಟ್ ಮಾಡ್ಕೊಂಡೇನಿ. ಆಲೋವೆರಾ ನೋಡಿರಲ್ಲ ನೀವು, ಪ್ಲ್ಯಾಂಟ್ ಹುಲ್ಲು ಹುಲ್ಲು ಬೆಳೆದಂಗೆ ಬೆಳೆದಿರ್ತಾರೆ. ಹುಲ್ಲು ಸ್ವಲ್ಪ ತೆಳ್ಳಗಿರುತ್ತೆ, ಬಟ್ ಇದು ನೋಡಲಿಕ್ಕೆ ಹುಲ್ಲು ಥರನೇ ಇರುತ್ತೆ. ಸೊ ಅದೇ ಥರನೇ ನಿಮ್ಮ ಕೂದಲು ಸಹಿತ ಹುಲ್ಲಿನಂಗೆ ಬೆಳೆಯುತ್ತೆ. ಸೊ ಅದನ್ನು ಇಲ್ಲಿ ಒಂದು ಪೂರ ಪೀಸ್ನ ಸ್ವಚ್ಛಾಗಿ ತೊಳ್ಕೊಂಡು ಕಟ್ ಮಾಡಿ ತೊಗೊಂಡೇನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಆಮ್ಲ ತೊಗೊಂಡೇನಿ ರೀ ನಾ, ಗುಡ್ಡದ ನೆಲ್ಲಿಕಾಯಿ ಅಂತ ಹೇಳ್ತೀವಲ್ಲ ಅದನ್ನು ಅದನ್ನು ಸಹಿತ ಒಂದು ಮೂರು ಪೀಸ್ ತೊಗೊಂಡೇನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ಸೊ ಆಮ್ಲನ ಇಲ್ಲಿ ನೀವು ಪೀಸಾಗಿ ಕಟ್ ಮಾಡಿ ಬೇಕಿದ್ದರೂ ಹೆರ್ಕೊಳ್ಬೋದು, ಇಲ್ಲಪ್ಪ ಅಂದ್ರೆ ನಾರ್ಮಲಾಗಿ ಹಾಗೇನೆ ಬೀಜ ಸಮೇತನೂ ನೀವು ಇಲ್ಲಿ ಹೆರ್ಕೊಳ್ಬೋದು. ಬಟ್ ಬೀಜ ಹಾಕಲಿಕ್ಕೆ ಹೋಗಬೇಡ್ರಿ, ಬೀಜನ ತೆಗೆದಿಟ್ಕೊರಿ. ಈ ಆಮ್ಲ ಏನು ಮಾಡುತ್ತಪ್ಪ ಅಂತಂದ್ರೆ ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡುತ್ತೆ. ನಮ್ಮ ಕೂದಲು ಬಿಳಿ ಆಗ್ತಾಯಿದ್ರೆ ಅದನ್ನು ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ ರೀ. ಜೊತೆಗೆ ನಮ್ಮ ಕೂದಲು ಬಿಳಿ ಆಗಿದ್ದರೆ ಅದನ್ನು ಕಪ್ಪು ಮಾಡುತ್ತೆ. ಆಮೇಲೆ ಒಂದು ವೇಳೆ ಬಿಳಿ ಆಗ್ತಾಯಿದ್ದರೆ ಅದನ್ನು ಸಹಿತ ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ. ಎಷ್ಟೇ ವಯಸ್ಸಿನವರು ಸಹಿತ ಇದನ್ನು ಯೂಸ್ ಮಾಡ್ಬೋದು. ಸೂಪರಾಗಿರೋಂಥ ರಿಸಲ್ಟ್ ಸಿಗುತ್ತೆ ರೀ. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕನೂ ಎಲ್ಲರೂ ಈ ಆಯಿಲನ್ನು ಯೂಸ್ ಮಾಡ್ಬೋದು. ನಾನು ಮೊದಲೇ ಹೇಳಿದೆ ನಿಮಗೆ, ಒಂದೆರಡು ಅಪ್ಲೈ ಒಳಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಇದ್ರದ್ದು ಒಂದು ಮ್ಯಾಜಿಕ್ ಅಂಥೇಳಿ. ಸೊ ಇದನ್ನು ಚಲೋತ್ನಂಗೆ ಒಂದು ಮೂರು ಪೀಸ್ ತೊಗೊಂಡು ನಾನು ತೆರ್ಕೊಂಡೇನಿ ರೀ. ಸೊ ಇದ್ರ ಬಗ್ಗೆ ಭಾಳ ಹೇಳೋದೈತಿ ಖರೇನ, ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದ ರೀ ಇದು ನಮ್ಮ ಹೆಲ್ತ್ಗಾಗಲಿ ನಮ್ಮ ಕೂದ್ಲಕ್ಕಾಗಲಿ. ಹೋಗಿ ನೀವು ಒಂದ್ಸರಿ ಗೂಗಲ್ನಾಗ ನೋಡ್ಬೋದು. ನಾ ಇಲ್ಲಿ ಜಾಸ್ತಿ ಹೇಳಿದ್ರೆ ನಿಮಗೆ ಇಲ್ಲಿ ಬೇಸರ ಆಗುತ್ತೆ, ಆಮೇಲೆ ವಿಡಿಯೋನು ಲಾಂಗ್ ಆಗುತ್ತೆ. ಸೊ ಇದನ್ನು ನಾನು ಚಲೋತ್ನಂಗೆ ತೆರ್ಕೊಂಡು ತೊಗೊಂಡೀನಿ. ಸೊ ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾವಿಲ್ಲಿ ಕರಿಬೇವು ತೊಗೊಂಡೀವಿ. ಕರಿಬೇವು ಕೂಡ ಪ್ರಕೃತಿ ಮಾತೆ ನಮಗೆ ಫ್ರೀಯಾಗಿ ಕೊಟ್ಟಂಥ ಒಂದು ವರ ಅಂತ ಹೇಳ್ಬೋದು ರೀ. ಇದು ನಮ್ಮ ಕೂದಲನ್ನು ದಪ್ಪಗೊಳಿಸಲಿಕ್ಕೆ, ನಮ್ಮ ಕೂದಲನ್ನು ತಿಕ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ. ಜೊತೆಗೆ ನಮ್ಮ ಕೂದಲನ್ನು ಅಂದ್ರೆ ಉದುರದೇ ಇರೋ ಹಂಗೆ ಇದು ಕಾಪಾಡುತ್ತೆ. ಆಮೇಲೆ ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ ರೀ ಈ ಒಂದು ಕರಿಬೇವು. ಸೊ ಇದು ಫ್ರೀಯಾಗಿ ಸಿಗ್ತಿದ್ದು, ನಿಮಗೆ ಯಾವ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ರೀ ಇಲ್ಲಿ.
ಸೊ ಇದನ್ನು ಮೊದಲನೇ ನಾನು ಎಲ್ಲನೂ ಸ್ವಚ್ಛಾಗಿ ತೊಳೆದು ಇಟ್ಕೊಂಡ್ಬಿಟ್ಟೀನಿ, ಒಣಗಿಸ್ಕೊಂಡೀನಿ ತೊಳ್ಕೊಂಡೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ವಾವ್ ತುಳಸಿ ರೀ, ಇದು ಆಯುರ್ವೇದಿಕ್ ಒಳಗೆ ಮೊದಲನೆಯ ಒಂದು ಸ್ಥಾನ ಪಡೆದ್ರಿ. ಅದರೊಳಗೆ ಇದು ಕರಿ ತುಳಸಿ ಅಂತೇಳಿ ಅಂತ ಹೇಳ್ತೀವಿ ನಾವು, ಕೃಷ್ಣ ತುಳಸಿ. ಇನ್ನೊಂದು ಬರುತ್ತೆ ರೀ ಕಾಮಕಸ್ತೂರಿ ಅಂತೇಳಿ. ಅದು ನೋಡಲಿಕ್ಕೆ ಸೇಮ್ ತುಳಸಿ ಥರ ಇರುತ್ತೆ, ಬಟ್ ಅದನ್ನು ತೊಗೋಬ್ಯಾಡ್ರಿ. ಇಲ್ಲಿ ಅದಕ್ಕೆ ನಾ ಹೇಳಿಕತ್ತೀನಿ, ಇದು ತುಳಸಿ, ಅದು ಕಾಮಕಸ್ತೂರಿ, ಇದು ಕೃಷ್ಣ ತುಳಸಿ ಅಂತ ಹೇಳ್ತೀವಿ. ಇದ್ರದ್ದು ಬೇರೆ ಅಂದ್ರೆ ಇದ್ರ ಬಡ್ಡಿ ಎಲ್ಲ ಕರ್ರಗೆ ಇರುತ್ತೆ ನೋಡಿರಿ. ಅಂದ್ರೆ ಕರ್ರಗೆ ಅಂದ್ರೆ ಒಂಥರ ಪರ್ಪಲ್ ಕಲರ್ ಇರುತ್ತೆ, ಅದಕ್ಕಂತಾರೆ ಕೃಷ್ಣ ತುಳಸಿ ಅಂತ. ಇದನ್ನು ಪೂಜಾಕ್ಕೆ ಯೂಸ್ ಮಾಡ್ತೀವಿ. ಆಮೇಲೆ ಸಣ್ಣ ಮಕ್ಕಳಿಗೆಲ್ಲ ಏನಾದರೂ ಕೆಮ್ಮು ನೆಗಡಿ ಅದು ಬಂದಿದ್ದರೆ ಇದನ್ನು ನಾವು ತಾಯಿ ಹಾಲಿನ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತೀವಿ ರೀ. ಸೊ ಇಂಥ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾ ಇರ್ತೀನಿ. ಸೊ ಗ್ರ್ಯಾಬ್ ಮಾಡ್ಕೊರಿ ಫಟಾಫಟ್ ಅಂತ ಹೇಳಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಈ ಒಂದು ಟಿಪ್ಸ್ಗಳು ಸಹಿತ. ನಾ ಇಲ್ಲಿ ತುಳಸಿನೂ ಸಹಿತ ಚಲೋ ಹೊತ್ನಾಗ ತೊಳ್ಕೊಂಡು ಒಂದಿಷ್ಟು ತೊಗೊಂಡೇನಿ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಮೆಂತ್ಯ ಕಾಳು ತೊಗೊಂಡೀವಿ. ಮೆಂತ್ಯ ಕಾಳು ಅಷ್ಟೇ ನಮ್ಮ ಕೂದಲನ್ನು ದಪ್ಪಗೊಳಿಸಲಿಕ್ಕೆ, ಉದುರದೇ ಇರೋ ಹಂಗೆ ತಡಿಲಿಕ್ಕೆ, ನಮ್ಮ ಕೂದಲನ್ನ ಒಂಥರ ಬಲೂನ್ ಬಲೂನ್ ಥರ ಹಿಂಗೆ ಬೌನ್ಸಿ ಬೌನ್ಸಿ ಆಗುತ್ತೆ, ಅಷ್ಟು ಚಂದ ಕಾಣಿಸ್ತೈತಿ. ನೀವು ಒಂದ್ಸರಿ ಹಚ್ಕೊಂಡು ನೋಡಿರಿ, ಹೇಳೋದು ಬೇಡ, ನನಗಂತೂ ಭಾಳ ಖುಷಿ ಆಗ್ಲಿಕ್ಕತ್ತದ. ಆಮೇಲೆ ಇವಾಗ ಮ್ಯಾನೇಜಬಲ್ ಆಗ್ತಿರೋದಿಲ್ಲ, ಗಾಳಿಗೆಲ್ಲ ಹಾರಾಡ್ತಿರ್ತಾವೆ, ಆಮೇಲೆ ಜ ಕೂದಲಲ್ಲಿ ಹೊಳಪಿರೋದಿಲ್ಲ, ಅಂಥದಕ್ಕೆಲ್ಲ ಹೇಳಿ ಮಾಡಿಸೋಂಥ ಸೂಪರಾಗಿರುವಂಥ ಒಂದು ಮನೆ ಮದ್ದು. ಬರೀ ಅದ್ರದ್ದು ಒಂದು ನೀರನ್ನೇ ನೀವು ಟೋನರ್ ಮಾಡ್ಕೊಂಡು ಸ್ಪ್ರೇ ಮಾಡಿಕೊಂಡ್ರು ಸಹಿತ ಅದ್ರದ್ದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶುಂಠಿ ತೊಗೊಂಡೀನಿ. ಶುಂಠಿನ ನೀವು ಯೂಸ್ ಮಾಡಲೇಬೇಕು ರೀ ಈ ಸಮ್ಮರ್ನ್ಯಾಗ. ಕೂದಲು ಭಾಳ ಉದುರ್ತಿರ್ತಾವೆ, ಆಮೇಲೆ ವಾಸನೆ ಬರ್ತಾ ಇರುತ್ತೆ, ಕೂದಲು ಬುಡ ಅದು ಎಲ್ಲ ವಾ ಬೆವರೆಲ್ಲ ಬಂದು ಅದನ್ನು ರಿಫ್ರೆಶ್ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ಕೂದಲು ಉದುರೋದನ್ನು ಫಸ್ಟ್ ಇದು ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ಅದನ್ನು ಸಹಿತ ನಾವು ಒಂದು ಇಂಚು ಇಲ್ಲಿ ಸ್ವಚ್ಛಾಗಿ ತೊಳ್ಕೊಂಡು ಅದನ್ನು ಬೇ ಅಂದ್ರೆ ಸಿಪ್ಪೆ ಸಹಿತ ಅದನ್ನು ತೆರ್ಕೊಂಡು ಇಟ್ಕೊಂಡೀನಿ. ಸೊ ಇಲ್ಲೊಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಳ್ರಿ, ಸ್ಕಿಪ್ ಮಾಡಬ್ಯಾಡ್ರಿ. ಇದನ್ನು ಯಾವಾಗ ಯಾವಾಗ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ಹೇಳ್ತೀನಿ, ಎಲ್ಲನೂ ಸೇರಿಸಿ ಹುಯ್ ಅಂತ ಒಂದೇ ಸರಿ ಹಾಕೋದಲ್ರಿ. ಸೊ ನಾ ಇಲ್ಲಿ ಅಲೋವೆರಾ ಮತ್ತು ಮೆಂತ್ಯಕಾಳು ಆಮೇಲೆ ಕರಿಬೇವು ಅಷ್ಟನ್ನೇ ಇದ್ರೊಳಗೆ ಹಾಕ್ಕೊಂಡೆ. ನಾನಿಲ್ಲಿ ಯಾವುದೇ ನೀರೆಲ್ಲ ಹಾಕ್ದಂಗೆ ಇದನ್ನು ರುಬ್ಕೊಂಡು ತೊಗೊಂಡು ಬರ್ತೀನಿ ರೀ. ಸೊ ಅದಕ್ಕೆ ಹೇಳಿಕತ್ತಿದ್ದು ಯಾವಾಗ ಯಾವಾಗ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ಹೇಳಿ ನಾ ಇಲ್ಲಿ ತೋರಿಸ್ಕೊಡ್ತಾ ಇರ್ತೀನಿ, ಹಾಗೇನು ಹಾಕ್ರಿ. ನೀವೆಲ್ಲನೂ ಸೇರಿಸಿ ಒಂದೇ ಸರಿ ಹಾಕೋ ಹಂಗೆ ಇಲ್ಲರಿ. ಇದ್ರೊಳಗೆ ಇದ್ರೊಳಗೊಂದು ಬೇಸಿಕ್ ಒಂದು ಇನ್ನೊಂದು ವಸ್ತು ಅದ, ಅದನ್ನು ನೀವು ನೋಡಲೇಬೇಕು. ಎಂಡ್ ತನಕ ನೀವು ನೋಡಿದರೆ ಅದು ಒಂದು ನಡುವೆ ಇಲ್ಲಿ ಹೇಳಿರ್ತೀನಿ ಎಲ್ಲಾದರೂ. ಸೊ ಅದನ್ನು ಗ್ರ್ಯಾಬ್ ಮಾಡ್ಕೊಳ್ರಿ. ಮೇನ್ ಇರುವಂಥ ಇಂಗ್ರೀಡಿಯೆಂಟ್ಸ ಅದ ರೀ. ಸೊ ಅದನ್ನು ನೀವು ಗ್ರ್ಯಾಬ್ ಮಾಡಲೇಬೇಕು. ಜಸ್ಟ್ ಒಂದೇ ಸರಿ ನೀವು ಒಂದು ಸರಿ ಎರಡು ಸರಿ ದೂರ ಆಯ್ತು ರೀ, ಬರೀ ಒಂದು ಸರಿ ಅಪ್ಲೈ ಒಳಗೆ ನಿಮಗೆ eighty to ninety percent first apply ಒಳಗೆ ನಿಮಗೆ ಕೂದಲು ಉದುರೋದು ಜಲ್ದಿನೇ ನಿಲ್ಲುತ್ತೆ. ಆ ಒಂದು ಇಂಗ್ರೀಡಿಯೆಂಟ್ಸ್ನಿಂದ ಅದನ್ನು ನೀವು ಇಲ್ಲಿ ಯೂಸ್ ಮಾಡಲೇಬೇಕು. ಸೊ ಹಾಗಾಗಿ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಲೇಬೇಕು. ನಾವಿಲ್ಲಿ ತರ್ತರಿಯಾಗಿ ಇದನ್ನು ರುಬ್ಕೊಂಡು ಬಂದೀನಿ ರೀ, ಯಾವುದೇ ನೀರು ಹಾಕ್ಲಂಗೆ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತೊಗೊಂಡೀನಿ.
ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ಕಬ್ಬಿಣದ ಕಡಾಯಿ ತೊಗೊಳ್ರಿ. ಕಬ್ಬಿಣದ ಕಡಾಯಿ ಒಳಗೆ ಐರನ್ ಇರೋದ್ರಿಂದ ನಮ್ಮ ಹೇರ್ ಬುಡಕ್ಕೆ ಭಾಳ ಒಳ್ಳೆಯದು. ಐರನ್ ಸಿಕ್ಕಂಗೆ ಆಗುತ್ತೆ, ನಮ್ಮ ಕೂದಲು ಸ್ಟ್ರಾಂಗ್ ಆಗುತ್ತೆ, ವೀಕ್ ಆಗಂಗಿಲ್ಲ ರೀ. ವೀಕ್ ಇದ್ರೆ ಅದನ್ನು ಸ್ಟ್ರಾಂಗ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಆಯಿಲ್ ಆಗಲಿ, ಆಮೇಲೆ ಈ ಒಂದು ಕಬ್ಬಿಣದೊಳಗೆ ಇರುವಂಥ ಐರನ್ ಆಗಲಿ. ಸೊ ಇದನ್ನು ನಾನು ರುಬ್ಬಿದ್ದಿದ್ನೆಲ್ಲ ಅದನ್ನೇ ಹಾಕ್ಕೊಂಡೀನಿ. ಜೊತೆಗೆ ನಾವಿಲ್ಲಿ ಏನಪ್ಪ ಅದು ಆಮ್ಲನ ತೆರೆದಿಟ್ಟಿದ್ವಲ್ರಿ ಗುಡ್ಡದ ನೆಲ್ಲಿಕಾಯಿ, ಅದನ್ನು ಸಹಿತ ಇಲ್ಲಿ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ತುಳಸಿ ಹಾಕ್ಕೊಂಡೇವಿ. ಇವನ್ನೆಲ್ಲ ಚಲೋತ್ನಂಗೆ ಬಾಡಿಸ್ಕೊಳ್ರಿ. ಇದನ್ನು ಆಯಿಲ್ ಪ್ರಿಪೇರ್ ಮಾಡೋಕೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆದರೂ ಬೇಕು ರೀ ನಿಮಗೆ. ಯಾಕಂದ್ರೆ ಇದ್ರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಪವರ್ಫುಲ್ ಇದಾವೆ ಎಲ್ಲನೂ. ಆಮೇಲೆ ಈ ಒಂದು ಆಯಿಲ್ ಈಗ ಹೆಂಗೆ ಅನ್ಸ್ಲಿಕ್ಕತ್ತದಂದ್ರೆ ನಿಮಗೆ ಆಯಿಲ್ ಏನು ಹಾಕೇ ಇಲ್ಲ ನಮಗೆ ಅನ್ನೋಂಗೆ ಅನ್ಸಾಕತ್ತೈತ್ರಿ. ಬಟ್ ಹಾಕೀವಿ ನಾವು ಆಯಿಲ್ನ. ಇದೆಲ್ಲ ಪೂರ ಎಲ್ಲ ಚಲೋತ್ನಂಗೆ ಅದ್ರೊಳಗೆ ಕುದ್ದು ಎಲ್ಲ ರಸ ಇಳಿದಿಂದ ಅದು ತಾನೇ ಸಪ್ರೇಟ್ ಮಾಡುತ್ತೆ ಆಯಿಲ್. ನಿಮಗೆ ಕಣ್ಣಿಗೆ ನಂಬೋಕ್ಕಾಗಂಗಿಲ್ಲ, ಅಷ್ಟು ಚಂದ ಅನಿಸುತ್ತೆ. ಜಸ್ಟ್ ಇದನ್ನು ಯೂಸ್ ಮಾಡಿರಿ. ನಾ ಇಲ್ಲಿ ಇವಾಗ ಒಂದು ನಾಲ್ಕರಿಂದ ಐದು ನಿಮಿಷ ಆದಮೇಲೆ ನಾನಿಲ್ಲಿ ಶುಂಠಿ ಹಾಕ್ಕೊಂಡೇನಿ ರೀ. ಸೊ ಆಮೇಲೆ ಬಂದುಬಿಟ್ಟು ನಾವಿಲ್ಲಿ ರೋಸ್ ಮೇರಿ ಲೀವ್ಸನ್ನ ಹಾಕ್ಕೊಳಿಕತ್ತೀನಿ. ಸೊ ಇದೆಲ್ಲ ಇಷ್ಟೊಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ರೀ, ನಿಮಗೆ ನಂಬೋಕ್ಕಾಗೋದಿಲ್ಲ ಇದ್ರದ್ದೊಂದು ರಿಸಲ್ಟ್. ಇದನ್ನೆಲ್ಲ ಚಲೋತ್ನಂಗೆ ಕುದಿಸ್ಕೊಳ್ರಿ. ಸಿಮ್ ಉರಿ ಇಟ್ಕೊಂಡೆ ಚಲೋತ್ನಂಗೆ ಸ್ವಲ್ಪ ಪೇಷನ್ಸ್ ತೊಗೊಳ್ರಿ, ಸ್ವಲ್ಪ ಆರಾಮಾಗಿ ಮಾಡಿರಿ. ಇದನ್ನು ನೀವು ಹೊಳ್ಳಮಳ್ಳ ಕೈಯಾಡಿಸೋ ಅವಶ್ಯಕತೆ ಇಲ್ಲ. ಬಂದು ಬಂದು ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಸೊ ಸ್ವಲ್ಪ ಕೈಯಾಡಿಸ್ರಿ. ಯಾಕಂದ್ರೆ ಇದು ಹೊತ್ತದಂತೂ ಇಲ್ಲ, ಬಟ್ ಮೇಲಿಂದ ಕೆಳಗೆ ಕೆಳಗಿಂದ ಮೇಲೆ ಆದ್ರೆ ಚೆನ್ನಾಗಿರುತ್ತೆ, ಎಲ್ಲ ಚಲೋತ್ನಂಗೆ ಹೊಂದ್ಕೊಳ್ಳುತ್ತೆ ರೀ. ಅದ್ರದ್ದು ಒಂದು ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ. ನೋಡ್ಬೋದು ಇಲ್ಲಿ ಆಯಿಲ್ ಸಪ್ರೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ನಿಮಗೆ ಗೊತ್ತಾಗುತ್ತೆ ಆಯಿಲ್ ಯಾವಾಗ ಇದು ಸಪ್ರೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಅನ್
ಆವಾಗ ನೀವು ಅನ್ಕೋಬೇಕು, ಎಸ್ ನಾವು ಮಾಡಿರುವಂಥ ಒಂದು ಪ್ರೊಸೆಸ್ ಕರೆಕ್ಟ್ ಆಗಿದೆ ಅಂಥೇಳಿ. ಸೊ ಇದನ್ನೆಲ್ಲ ಬಂದ್ ಮಾಡಿದ ಮೇಲೆ ಇಲ್ಲೇ ರೀ ಮೇನ್ ಬೇಸಿಕ್ ಮೇನ್ ಇರೋದು ಏನಪ್ಪ ಅಂತಂದ್ರೆ, ಬಂದ್ ಮಾಡಿದ ಮೇಲೆ ಇದನ್ನು ರಾತ್ರಿ ಎಲ್ಲ ಹಂಗೆ ಬಿಡಿರಿ. ಬೆಳೆ
ಒಂದು ಯಾವ್ದಾರ ಡಬ್ಬಿಗೆ ಅಂದ್ರೆ ಬಾಟ್ಲಿಗೆ ಸೋಸ್ಕೊಳ್ರಿ. ಸೋಸ್ಕೊಂಡಾದ್ಮೇಲೆ ಇದನ್ನು ಹಚ್ಕೊಳ್ಳೋ ಟೈಮ್ನಾಗ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ನೀವು ಬಿಸಿ ಮಾಡ್ಕೊಳ್ರಿ. ಇದನ್ನು ಬಿಸಿ ಮಾಡ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗ ಒಂದು ಲಿಂಬೆಹಣ್ಣಿಂದ ರಸ ರೀ, ಒಂದು ನಾಲ್ಕರಿಂದ ಐದು ಹನಿ ಲಿಂಬೆಹಣ್ಣು ರಸ ಹಾಕ್ಕೊಂಡು ಅದನ್ನು ಚಲೋತ್ನಂಗೆ ಈ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡು ನಿಮ್ಮ ಸ್ಕ್ಯಾಲ್ಪಿಗೆ ಹಚ್ಕೋರಿ. ಒಂದು ತಾಸು ಅಥವಾ ಎರಡು ತಾಸು ಬಿಟ್ಟು ವಾಶ್ ಮಾಡಿರಿ. ಸೂಪರೋ ಸೂಪರ್ ಎಣ್ಣೆ ಇದು ಶಾಂಪೂ ಹಚ್ಕೊಂಡು. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you so much. Jai Hind.